ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಹುಬ್ಬಳ್ಳಿ ತಾಲೂಕಿನ ಶೇರವಾಡ ಗ್ರಾಮದ ಕಣಿವೆ ಪ್ರದೇಶದಲ್ಲಿ ಚಿರತೆ ಕಾಣಿಸಿಕೊಂಡಿರುವುದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚಿರತೆ ಸೆರೆ ಹಿಡಿಯಲು ಬೋನ್ ಅಳವಡಿಸಿದ್ದಾರೆ. ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಲು ಸೂಚಿಸಲಾಗಿದೆ.
ಜನವರಿ 4ರಂದು ಸಂಜೆ ಶರೇವಾಡ ಗ್ರಾಮದ ಕಣಿವೆ ಪ್ರದೇಶದಲ್ಲಿ ಚಿರತೆ ಕಾಣಿಸಿಕೊಂಡಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಾಹಿತಿ ಮೇರೆಗೆ ಅರಣ್ಯಾಧಿಕಾರಿ ಆರ್ಎಸ್ ಉಪ್ಪಾರ್ ನೇತೃತ್ವದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಈ ವೇಳೆ ಚಿರತೆ ಹೆಜ್ಜೆ ಗುರುತು ಮತ್ತು ಮಲ ಪತ್ತೆಯಾಗಿದ್ದು, ಚಿರತೆ ಓಡಾಟ ದೃಢಪಟ್ಟಿದೆ. ಸದ್ಯ ಗ್ರಾಮದಲ್ಲಿ ಬೋನು ಅಳವಡಿಸಿ ಅದರ ಒಂದು ಭಾಗದಲ್ಲಿ ನಾಯಿಯನ್ನ ಇರಿಸಿ ಚಿರತೆ ಸೆರೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಶರೇವಾಡ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರು ರಾತ್ರಿ ವೇಳೆ ಹೊರಗೆ ಓಡಾಡದಂತೆ ಹಾಗೂ ಎಚ್ಚರಿಕೆಯಿಂದ ಇರಲು ಅರಣ್ಯ ಇಲಾಖೆ ಸೂಚನೆ ನೀಡಿದೆ.
ಸಂಜೆ ಸುಮಾರು 6:45ಕ್ಕೆ ಈ ಶೇರವಾಡ ಗ್ರಾಮಸ್ಥರು ನಮಗೆ ದೂರವಾಣಿ ಕರೆ ಮಾಡಿ ಇಲ್ಲಿ ಚಿರತೆ ಓಡಾಡೋದ್ ಬಗ್ಗೆ ನಮಗೆ CCTV ಒಳಗೆ ಫುಟೇಜ್ ಕಂಡಿದೆ ಅಂತ ಹೇಳಿ ಹೇಳಿದ ಪ್ರಕಾರ ಇವತ್ತು ಬೆಳಗ್ಗಿಂದ ನಾವೆಲ್ಲ ಇಲ್ಲಿ ಶೇರೆವಾಡ ಸುತ್ತಮುತ್ತ ಕ್ವಾರಿಗಳು ಏನಿದಾವಲ್ಲ, ಇಲ್ಲ ಸುತ್ತಮುತ್ತಲೆಲ್ಲ ನಾವು ನೆಲನ ಪರಿವೀಕ್ಷಣೆ ಮಾಡಿದ್ವಿ. ಮಾಡಿದಾಗ ಇಲ್ಲಿ ಚಿರತೆ ಅಡ್ಡಾಡ್ತಾ ಇರೋದು, ಇಲ್ಲಿರೋದು ಸಹ ಕಂಡು ಬಂದದ್ರಿಂದ ಈ ಒಂದು ಸ್ಥಳ ಏನು ಕೇಜಿಡಕ್ಕೆ ಸೂಕ್ತ ಅಂತ ಅಂದ್ಕೊಂಡು ಈಗ ಒಂದು ಕೇಜಿಡೋ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಏನಪ್ಪಾ ಅಂತಂದ್ರೆ ಇದು ಸ್ವಲ್ಪ ಎಲ್ಲ ಇಲ್ಲಿ ಅದಕ್ಕೆಲ್ಲ ಒಂದು ನಾಯಿಗಳು ಅದೆಲ್ಲ ಆಹಾರ ಸಾಕಷ್ಟು ಇರೋದ್ರಿಂದ ಈ ಕಡೆ ಎಲ್ಲ ಅಡ್ಡಾಡ್ತಾ ಇದೆ. ಅದಕ್ಕೆ ಗ್ರಾಮಸ್ಥರಿಗೆಲ್ಲ ಒಂದು ಮನವಿ ಏನಪ್ಪಾ ಅಂತಂದ್ರೆ ರಾತ್ರಿ ಒಬ್ಬೊಬ್ಬರೇ ಅಡ್ಡಾಡಬಾರ್ದು. ಕನಿಷ್ಠ 3 ರಿಂದ 4 ಜನ ಕೂಡ್ಕೊಂಡು ಹೋಗ್ಬೇಕು. ಅಲ್ದೇನೆ ಇದು ಹೋಗ್ಬೇಕಾದ್ರೆ ಜೋರಾಗಿ ಮಾತಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಅದು ಚಿರತೆ ಅಕಸ್ಮಾತ್ ಆಗಿ ತಮ್ಮ ಸಮೀಪ ಇದ್ರೂ ಕೂಡ ಅದು ಯಾರಿಗೂ ಯಾರ ಸಮೀಪ ಬರೋದಿಲ್ಲ. ಅಲ್ದೇನೆ ಯಾರು ಈಗ ರಾತ್ರಿ ಹೊಲದಲ್ಲಿ ಅದು ಒಬ್ಬರೇ ಉಳ್ಕೊಳಕ್ ಹೋಗ್ಬೇಡಿ. ಆಮೇಲೆ ಜಾನುವಾರುಗಳಿದ್ರೆ ಅದನ್ನ ಆದಷ್ಟು ನಿಮ್ಮ ಕೊಟ್ಟಿಗೆಯೊಳಗೆಲ್ಲ ಕಟ್ಕೊಂಡು ಸುರಕ್ಷತೆ ಕಾಪಾಡ್ಕೊಳ್ರಿ. ಆದಷ್ಟು ಬೇಗನೆ ಈ ಚಿರತೆನ ನಾವು ಸೆರೆ ಹಿಡಿಯಕ್ಕೆ ನಾವು ಎಲ್ಲ ಏನು ಈಗ ಕೆಲವೊಂದು ಕ್ಯಾಮ್ರಾ ಟ್ರ್ಯಾಪ್ಗಳನ್ನು ಕೂಡ ತಂದಿದ್ದೇವೆ. ಈಗ ಅವುಗಳನ್ನು ಕೂಡ ಈಗ ಕೆಲವೊಂದು ಜಾಗಗಳನ್ನು ನೋಡ್ಕೊಂಡಿದ್ದೇವೆ. ಆ ಜಾಗಗಳಿಗೆಲ್ಲ ಅವನಿಗೆ ನಾವು ಫಿಕ್ಸ್ ಮಾಡ್ತೇವೆ. ಅದು ಚಿರತೆ ಒಂದು ಚಲನವಲನವನ್ನು ಕೂಡ ನಾವು ಏನು ಪರಿಶೀಲನೆ ಮಾಡಿ ಅದು ಆದಷ್ಟು ಬೇಗನೆ ಚಿರತೆ ಹಿಡಿಯೋ ಕಾರ್ಯಕ್ರಮ, ಇದು ಚಿರತೆ ಹಿಡಿಯೋದನ್ನು ನಾವು ಆದಷ್ಟು ಬೇಗನೆ ಇದು ಸೆರೆ ಹಿಡಿತೇವೆ ಅಂತ ಹೇಳಿ ಈ ಒಂದು ಮೂಲಕ ಮಾಧ್ಯಮದವರ ಮೂಲಕ ನಾನು ತಮ್ಮೆಲ್ಲರಿಗೆ ತಿಳಿಯಪಡಿಸ್ತೇನೆ. ಎಲ್ಲರೂ ನಮ್ಮ ಇಲಾಖೆಗೆ ಸಹಕಾರ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸ್ವಲ್ಪ ಸ್ವಲ್ಪ.
ಈ ಕೇಜನ್ನ ಈಗ ಇಲ್ಲಿ ಅಳವಡಿಸಿದ್ದೇವೆ. ಕೆಲವೊಬ್ಬರಿಗೆ ಅನ್ನಿಸ್ಬೋದು, ಇದು ಏನು ನಾಯಿ ಮರಿ ಇಟ್ಟಿದ್ದಾರೆ, ಇದಾಗುತ್ತೆ ಅಂತ ಹೇಳಿ. ಆ ಸಪ್ರೇಟ್ ಕಂಪಾರ್ಟ್ಮೆಂಟ್ ಇದೆ, ಆ ನಾಯಿ ಮರಿಗೆ ಏನೂ ಆಗುದಿಲ್ಲ. ಆ ಚಿರತೆ ಒಳಗಡೆ ಬಂದಾಗ ಅದು ಅಲ್ಲಿ ಲಾಕ್, ಚಿರತೆ ಅಲ್ಲಿ ಲಾಕ್ ಆಗುತ್ತೆ. ಈ ಕಡೆ ನಾಯಿ ಮರಿದ ಸಪ್ರೇಟ್ ಕಂಪಾರ್ಟ್ಮೆಂಟ್ ಮತ್ತು ಆ ಕಡೆ ಸಪ್ರೇಟ್ ಇದು ಮಾಡಿ ನಾಯಿನ ನಾವು ಇದರಿಂದ ರಿಲೀಸ್ ಮಾಡ್ತೇವೆ. ಆ ಒಂದಕ್ಕೋಸ್ಕರ ಈಗ ಯಾಕಂತ ನಾಯಿ ಯಾಕೆ ಕಟ್ಟಿದೀವಪ್ಪ ಅಂತಂದ್ರೆ, ಚಿರತೆಗೆ ನಾಯಿ ಅಂದ್ರೆ ಅದಕ್ಕೆ ಆಹಾರ ಬಹಳ ಇಷ್ಟ. ಆ ಒಂದು ಕಾರಣಕ್ಕೋಸ್ಕರ ಇದನ್ನ ನಾಯಿ ಏನು ಇದರಲ್ಲಿ ಬೋನಲ್ಲಿ ಇಡಲಾಗಿದೆ.